ಶ್ರೀ ಆದಿಶಕ್ತಿ ಕರಿಯಮ್ಮನ ಪಾದಕಮಲಗಳಿಗೆ ವಂದಿಸುತ್ತಾ, ಇವತ್ತಿನ ಒಂದು ಕನ್ನಡ ಜನಶ್ರೀ ಪತ್ರಿಕೆಗೆ ಆಗಮಿಸಿದಂಥ ಆತ್ಮೀಯರಾದಂಥ ಶಂಕರಣ್ಣವರೇ, ಇನ್ನೊಬ್ಬರು ಆತ್ಮೀಯ ಸಹೋದರಿಯಾದಂಥ ಮೇಡಮ್ ಅವರೇ ಮತ್ತು ವೇದಿಕೆ ಮೇಲೆ ಇದ್ದಂಥ ಎಲ್ಲ ಸುನೀಲ್ ಅವರೇ ಮತ್ತು ಮಲ್ಲಯ್ಯಜ್ಜನವರೇ ಮತ್ತು ಎಲ್ಲ ವೇದಿಕೆ ಮೇಲೆ ಇದ್ದಂಥ ಎಲ್ಲ ಹಿರಿಯರೇ, ಇಲ್ಲಿ ಕುಳಿತಂಥ ಎಲ್ಲ ಅಕ್ಕ ತಂಗಿಯಂದಿರೇ, ಅಣ್ಣ ತಮ್ಮಂದಿರೇ, ಎಲ್ಲರಿಗೂ ನನ್ನ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಇವತ್ತ ಒಂದು ಜನಶ್ರೀ ಪತ್ರಿಕೆ ಬಂದಿದ್ದು ಬಹಳ ಒಂದು ಸಂತೋಷ. ಯಾಕಂದ್ರೆ ಇವತ್ತು ನವನಗರದಲ್ಲಿ ಯಾವ ಪತ್ರಿಕೆನೂ ಇದ್ದಿದ್ದಿಲ್ಲ. ಇವತ್ತು ನವನಗರದಲ್ಲಿ ಭ್ರಷ್ಟಾಚಾರ ಇರ್ಬೋದು ಮತ್ತು ಸುತ್ತಮುತ್ತ ಹಳ್ಳಿಯಲ್ಲಿ ಭ್ರಷ್ಟಾಚಾರ ಇರ್ಬೋದು. ಇವತ್ತು ಅದನ್ನ ಬಯಲಿಗೆಳೆಯೋದಕ್ಕೆ ಒಂದು ಜನಶ್ರೀ ಪತ್ರಿಕೆ ಬಂದಿದ್ದು ಬಹಳ ಒಂದು ಸಂತೋಷ ಆಗ್ತದೆ. ಯಾಕಂದ್ರೆ ಇವತ್ತು ಏನು ನೀವು ಒಂದು ಪತ್ರಿಕೆ ತಗೊಂಡಿರಿ, ತಗೊಂಡ ಸುಮ್ಮನೆ ಕುಂದಿರೋದಲ್ಲ, ಅದಕ್ಕೆ ಒಂದು ಎಲ್ಲರೂ ಸೇರಿ ಒಂದು ಕೆಲಸ ಮಾಡಿ ಆ ಜನಶ್ರೀ ಪತ್ರಿಕೆಯನ್ನು ಹೆಚ್ಚಿನ ಮುಂದೊಯ್ಯುವಂಥ ಕೆಲಸ ನಾವು ಎಲ್ಲರೂ ಕೂಡ ಮಾಡೋಣ. ಮತ್ತು ನಮ್ಮಿಂದ ಏನೇ ಇದ್ರೂ ಸದಾ ನಾವು ಜನಶ್ರೀ ಪತ್ರಿಕೆ ಕೂಡ ನಾವು ಇರ್ತೇವೆ. ಮತ್ತು ಮಲ್ಲೇಜ ಇರ್ಬೋದು, ಸುನೀಲ್ ಅವರು ಇರ್ಬೋದು, ಅವ್ರು ಯಾವಾಗ ಕರೆದ್ರು ನಾವು ಬಂದು ನಿಲ್ತೇವೆ. ಯಾವುದಕ್ಕೂ ಹೆದರ್ದಾಗ ಒಂದು ಈ ಜನಶ್ರೀ ಪತ್ರಿಕೆಯನ್ನ ಈ ಭ್ರಷ್ಟಾಚಾರವನ್ನು ನಿರ್ಮೂಲನೆ ಮಾಡ್ಬೇಕಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತಾ, ನನ್ನ ಕನಿಷ್ಠ ನಾಲ್ಕು ಮಾತು ಮಾತಾಡೋಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ನನ್ನ ಅಭಿನಂದನೆಗಳನ್ನು ಸಲ್ಲಿಸಿ ಎರಡು ಮಾತು ಮುಗಿಸ್ತೇನೆ.
ಪೂರ್ತಿ ಸುದ್ದಿ ಅಥವಾ ಸ್ಪೆಷಲ್ ವಿಡಿಯೋಗಳನ್ನ ನೋಡಲು ಇಂದೇ ನಮ್ಮ ಕನ್ನಡ ಜನಶ್ರೀ ಯೂಟ್ಯೂಬ್ ಚಾನೆಲ್ ಅನ್ನ ನೋಡಿ, ಜೊತೆಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ.